ಇದ ವಿಷಯ ಹೇಳಕ ನಾನು ಇಲ್ಲಿವರೆಗೂ ಬಂದೆ. ಅಂದ್ರೆ ಅನಾಯಸ ಬಂದಿದ್ದೆ. ಮತ್ತು ನೋಡವ್ವ, ನಾವು ಊರಾಗ ತಂಗಿ ಬೇಸರ ಮಾಡ್ಕೋಬೇಡ, ನಾಲ್ಕು ಮಂದ್ಯಾಗ ನಮ್ದ ಹೆಸರು ಇರೋದು. ಒಂದು ನಮ್ಮ ಊರಾಗ ಒಂದು ಜಾತ್ರೆ ಆಗಲಿ, ಒಂದು ಕಾರ್ಯ ಆಗಲಿ, ಒಂದು ಕಟ್ಲಾಗ್ಲಿ, ಮೊದ್ಲು ನಮ್ಮ ಮನೆ ಮುಂದೆ ಬಂದು ದಣ್ಯರ ಬರ್ರಿ, ನೀವು ಬಂದ ಮೇಲೆನ ಮುಂದಲ್ದು ಅಂತಾರೆ. ಹಂಗಾಗಿ ಮತ್ತು ನನ್ನ ಮಗ ಅಯ್ಯಪ್ಪ ಸ್ವಾಮಿ ಮಾಲಿ ಹಾಕ್ತಾನ. ಆ ಮಾಲಿದ ಪೂಜೆ ಮಾಡ ಮಾಲಿ ಹಾಕೊಂಡಾಗನು ಅಷ್ಟ ಅಯ್ಯಪ್ಪ ಸ್ವಾಮಿ ಪೂಜೆಗೆಲ್ಲ ಎಲ್ಲ ಕುತ್ಕೋತಾರ. ನನ್ನ ಮಗನು ಒಂದೆರಡು ಇಲ್ಲವ, ಆತ ದಾನ ಧರ್ಮ ಮಾಡತ, ಒಳ್ಳೆ ಹುಡುಗದನ, ಆತ ಒಳ್ಳೇದಾಗ್ಲ ನಂದು ಅಷ್ಟೆ. ಸ್ವಾಮ್ಯಾರ ಸ್ವಾಮ್ಯಾರ, ಅಪ್ಪಿ ತಪ್ಪಿ ಮತ್ತು ಹೆಣ್ಮಕ್ಳು ಆಗ್ಬಿಟ್ರೆ ಮತ್ತೆ ನನ್ನ ಮಗಳನ್ನೇನು ಭಾಳ ಮಾಡಿಸ್ಕೋತಾರೆ ಇಲ್ಲ, ಅದನ್ನೂ ಕೇಳ್ಬಿಡ್ರಿ. ಮತ್ತಿಲ್ಲ ಅಂದ್ರೆ ನಾವು ಈಗ ಮತ್ತು ಈ ಸಂಬಂಧನ ಬಿಟ್ಬಿಡಕ್ಕೆ ಬರ್ತೈತಿ ಏನ್ರಿ?
ಹೌದ್ರಿ ಸ್ವಾಮ್ಯಾರ, ಕೇಳ್ಬಿಡ್ರಿ ನೀವ. ನಾವು ಕೇಳೋಕಿನ ನೀವು ಕೇಳಿದ್ರೆ ಚಲೋ. ಅದು ಹೆಂಗೆ ಬಿಡಕ್ಕೆ ಬರ್ತೈತಿ ಈಗಿನ ಕಾಲದಾಗ? ಆತು ತಡಿ, ಮೊದ್ಲ ಹುಡುಗಿಯರು ಸಿಕ್ತಿಲ್ಲ, ಅವ್ರಿಗೂ ಇಷ್ಟು ಜಗ್ಗು ನೋಡ್ಯಾರ, ಅವು ಯಾರೂ ಒಪ್ಕೊಂತಿದ್ದಿಲ್ಲ. ನಾನು ನಿಮ್ಗೆ ಆಮೇಲೆ ಮಾತಾಡ್ತೀನಿ, ಒಂದು ನಿಮಿಷ ತಡ್ರಿ. ಕೇಳ್ತೀನಿ, ನಿಮ್ಮ ಖುಷಿ ಕೇಳೇ ಬಿಡ್ತೀನಿ, ಒಂದೇ ನಿಮಿಷ ತಡ್ರಿ.
ಏನ ಏನ ಅನುಮಾನ ಇದ್ದಂಗೈತಿ ಹುಡುಗಿ ತಾಯಿಗೆ? ಅದೇನಿದ್ರು ನೋಡವ ಸಂಗೀತ, ನೀನು ನನಗೆ ಓಪನ್ ಆಗಿ ಮಾತಾಡ್ಬೋದು. ನಾನು ಸಾಲಿ ಕಲ್ತಕ್ಕಿದ್ದೀನಿ, ನಾನು P U C second P U C ಮುಗ್ಸೀನಿ. ನನಗೂ ಇಂಗ್ಲೀಷ್ ಓದಕ್ಕೆ ಬರುತ್ತೆ, ಹಿಂದಿ ಓದಕ್ಕೆ ಬರುತ್ತೆ. ನಾನು ಒಂದಿಟ್ಟು ಅಲ್ಪ ಸ್ವಲ್ಪ ಕಲ್ತಕ್ಕಿದ್ದೀನವ ಸಾಲಿನ. ಅಮ್ಮರ, ನಾನು ಹಂಗಲ್ರಿ, ಅವರ ಸ್ವಾಮ್ ಸ್ವಾಮಿಯರ ಕೇಳ್ತಾರೆ ನೋಡ್ರಿ.
ಏನಿಲ್ರಿ ಅವರ, ಏನಂದ್ರೆ ಅಪ್ಪಿತಪ್ಪಿ ಮತ್ತು ಒಂದು ಎರಡು ಮೂರು ಹೆಣ್ಣ ಆದ್ರೆ ಮತ್ತೆ ನನ್ನ ಮಗಳನ್ನ ಬಾಳ್ಸ್ಕೊಂತ ಬಾ ಬಾಳೆ ಮಾಡಿಸ್ಕೊತಾರ ಇಲ್ಲಿ ಮನ್ಯಾಗ ಇಟ್ಕೊಂಡು ಅನ್ನೋದು ಮತ್ತೆ ಅನುಮಾನ ಐತಿಕಿಗೆ. ಮತ್ತು ತಾಯಿ ಸಹಜ ಅನುಮಾನ ಇರುತ್ತಲ್ಲ, ಅದಕ್ಕೆ ನಾನು ಹಂಗ್ಯಾಕಂತೀವ, ಮತ್ತು ಮದುವೆಗೆ ತಂದ್ಮ್ಯಾಗ ಬಾಳೆ ಮಾಡ್ಸ್ಕೊಂತಾರ ಮಾಡ್ಸ್ಕೊಂತಾರ ನೋಡೋಣ, ಭಗವಂತನ ಇಚ್ಛೆ ಹೆಂಗೈತ ನೋಡೋಣ, ಮತ್ತೆ ಎಲ್ಲಾನು ಯಾರು ಹೊಟ್ಟೆ ಹೊಕ್ಕ ನೋಡಿರ್ತಾರ ಅಂತ ಹೇಳಕತ್ತಿದ್ದೆ. ಏನಂತೀರಿ ಮತ್ತೆ?
ಹಾಂ ಹಾಂ, ಈಗ ಹುಡುಗಿಯರ್ ಸಿಗೋದು ವಜ್ಜ ಐತಿ. ಏನವ ತಂಗಿ, ನಮ್ಮ ಸ್ವಾಮಿಯಾರು ಹೇಳ್ದಂಗ ಇರುವಲ್ದಕ್ಕ. ಹ್ಞೂ, ಇರ್ಲಿ ಮನ್ಯಾಗ ಇರ್ಲಿ, ನೋಡೋಣ. ಎರಡು ಮೂರು ಹೆಣ್ಣಾದ್ರೆ ಮತ್ತೆ ಹಣೆ ಬರ ಅನ್ನೋದು, ಮತ್ತೆ ಇರ್ಲಿ ಅನ್ನೋದು. ಹಂಗಲ್ರಿ, ಮತ್ತು ನಾವು ಹೆಣ್ಣು ಹೆತ್ತಾರಲ್ರಿ. ಈಗ ಪರಿಸ್ಥಿತಿ ಹೆಂಗೈತಂದ್ರಿ, ಹೆಣ್ಣ ಗಂಡ ಒಟ್ನೆ ಮಕ್ಕಳಾಗ್ಲಿ ಅನ್ನೋ ಪರಿಸ್ಥಿತಿ ಐತ್ರಿ. ನೀವು ಅಂತ ಹೊತ್ನ್ಯಾಗನು ಹಿಂಗಂದ್ರಲ್ಲ, ಅದಕ್ಕೊಂದಿಟ್ಟು ನಮಗೂ ಇಲ್ಲಿಲ್ಲವ, ನೀನೇ ನನ್ನನ್ನು ತಪ್ಪು ತಿಳ್ಕೊಬೇಡ. ಇರೋ ವಿಷಯ ಹೇಳಿನಿ. ಗಂಡಾದ್ರ ಚಲೋ, ಆಕಿ ಗಂಡು ಹೆತ್ತು ಕೊಟ್ಲು ಅಂದ್ರ ಮತ್ತ ನಿನ್ನ ಮಗಳು ನಮ್ಮ ಮನ್ಯಾಗ ರಾಣಿನ. ಏನ ಈಗ ನನ್ನ ಮಕ್ಕಳು, ನನ್ನ ದೊಡ್ಡ ಮಗಳಿಗೆ ಎರಡು ಗಂಡು, ಆಕಿ ಹೆಣ್ಣಿಲ್ಲ. ಏನು ಎರಡನೇ ಮಗಳಿಗೆ ಒಂದು ಹೆಣ್ಣು ಒಂದು ಗಂಡು, ಮೂರನೇದಕ್ಕಿ ದಿನ ಏನಿಲ್ಲ. ಈಗ ಒಂದು ಆರು ತಿಂಗಳಾಗೈತೆ ಆಕಿ ಮದುವೆ ಮಾಡಿಕೊಟ್ಟ. ಆಕಿಗೂ ಹೇಳಿ ನಾನು, ನೀ ನಂಬಿದ್ರಂಬ ಬಿಟ್ಟು ಬಿಡು, ನಮ್ಮ ಮನ್ಯಾಗ ಒಂದಿವ್ಸ ರೂಲ್ಸ್ ಅದ ತಂಗಿ, ನಾನು ಅದನ್ನ ನಿನಗೆ ಹೇಳ್ತೀನಿ. ಯಾವಾಗಂದ್ರ ನಿನ್ ನಿನ್ನ ಮಗಳಿಗೆ ನನ್ನ ಮಗ ತಾಳಿ ಕಟ್ತಾನಲ್ಲ, ಅವಾಗ ಆ ರೂಲ್ಸ್ ಹೇಳ್ತೀನಿ ನಾನು. ಹ್ಞೂ ನನ್ನ ಮಕ್ಕಳು ಈಗಲೂ ಹಂಗ ನಡ್ಕೋತಾರ. ಅಮೇರಿಕಾದಾಗ ಅದಾಳಲ್ಲ ಆಕಿ ಹಂಗ ನಡ್ಕೋತಾಳ.
ಅವರು ಎಲ್ಲ ಅತ್ತಿ ಮಾವರ ಜೊತೆಗೆ ಅದಾರನ್ರಿ? ಏ ಇಲ್ಲವ, ಆಕಿ ಆಕಿ ಗಂಡ ಆಕಿ ಮಕ್ಳು ಅದಾರ ಅಮೇರಿಕಾದಾಗ. ಬೆಂಗಳೂರಾಗ ಇರಕಿನೂ ಅಷ್ಟ. ಆಕಿನ ಬೈಲೊಂಗ್ಳು ಕೊಟ್ಟಿವ. ಆ ಅವರೆಲ್ಲ ಬೈಲೊಂಗಲ್ದಾಗ ಇರ್ತಾರ ತಾಯಿ ತಂದೆ, ಹುಡುಗನ್ ತಾಯಿ ತಂದೆ. ಅಯ್ಯೋ ಅವ್ರು ಯಾರು ಸರಿ ಇಲ್ಲ, ನನ್ನ ಹೆಣ್ಮಕ್ಳು ಕೊಟ್ಟಿವಲ್ಲ ಅತ್ತಿ ಮನೆಯವರು. ಹ್ಞೂ ನಾವ ಒಂದಿಟ್ಟು ರೊಕ್ಕ ಕೊಟ್ಟು ಅಂದ್ರೆ ಅಳಿಯಂದ್ರು ಚಲೋ ಅದ್ರ, ಎಲ್ಲ ದೊಡ್ಡ ದೊಡ್ಡ ಕೆಲಸ ತಗದಾರ. ಬೆಂಗಳೂರಾಗಿರತ್ನು ಸಾಫ್ಟ್ವೇರ್ ಇಂಜಿನಿಯರ್ ಅಳಿಯ, ಅಮೇರಿಕಾದಾಗಿರತ್ನೂ ಸಾಫ್ಟ್ವೇರ್ ಇಂಜಿನಿಯರ್ ಅಳಿಯ. ಇದು ಮಾತ್ರ ಏನಾತು, ಸಾಫ್ಟ್ವೇರ್ ಸಿಗ್ಲಿಲ್ಲ ಮ್, ಆ, ನಮ್ದು ಮುನೆದಕ್ಕಿಗೆ, ಮುನೆ ಮಗಳಿಗೆ. ಆಕಿಗೆ ಲಾಯರ್ ಸಿಕ್ಕ, ಲಾಯರ್ ಮದುವೆಗಳ ಆಕಿ. ಹೌದನ್ರಿ? ಹಾಂ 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 ಇರ್ಲಿ ಬಿಡು, ಚಲೋ ಚಲೋ ಆತ್. ಅದನ್ನು ಸಾಫ್ಟ್ವೇರ್ ಇಂಜಿನಿಯರ್ನ ನೋಡಿ ಇಲ್ಲ ಡಾಕ್ಟರ್ ಗಿಕ್ಟರ್ ನೋಡಿ ಕೊಟ್ಬಿಡ್ಬೇಕಿಲ್ರಿ? ಏ ನಾವಂತೀವವ, ಮತ್ತೆ ಏನು ಮಾಡ್ಬೇಕು? ನೋಡಕ್ ಬಂತ ನೈಸ್ ಮಂತನ್ಗಿಂತನೆಲ್ಲ ಬೇಸಿತ್ತ ನೋಡಿದ್ವ್ಯಾ, ನಮಗೂ ಒಪ್ಕೆ ಆತ, ಕೊಟ್ಬಿಟ್ವಿ. ಮತ್ತೆ ನಾ ಹೇಳ್ತೀನಲ್ಲ, ನಮ್ಕಿನ ದುಪ್ಪಟ್ಟ ಅದಾರ ನಮ್ಮ ಹಳೆಯಾರೆಲ್ಲಾರು ಆಸ್ತಿ ವಿಚಾರದಾಗ. ನೀನೇನು ಮತ್ತೆ ಅದು ಸಂಶಯ ಮಾಡ್ಬೇಡ. ಈಗ ನಾವ ಈಗ ಇ- ಇವಂಗ ಇರೋದ್ ಹೇಳ್ತೀನಿ ನೋಡಿ ನಾನು. ತಲ್ಯಾಗ ಕೂಲ್ದಿಲ್ಲ, ಆಮೇಲೆ ಒಂದಿಟ್ಟು ವಯಸ್ಸಾಗೈತಿ. ಯಾಕಂದ್ರ ತಂಗಿಯಾರ ಮದ್ವಿನೂ ಆಗ್ಲಿ ಅಂತ ಕಾಯ್ಕೊಂಡ್ ಕುಂತ, ಹಂಗಾಗಿ ಒಂದು ಒಂದಿಟ್ಟು ಅವ ಏನ್ ಕಾಯ್ಕೊಂಡ್ ಕೂತಿದ್ದಿಲ್ಲ ಬಿಡು. ನಾನ ಹಠ ಹಿಡ್ದ ಕಡ್ಡಿ ಕೊರ್ದಿದ್ದು. ನಾನಂತೂ ಯಾವ್ದ ಕಾರಣಕ್ಕೂ ಮಗನ ಮೊದ್ಲಿ ಮದ್ವೆ ಮಾಡೋದಿಲ್ಲ. ಮೊದ್ಲು ನನಗೆ ನನ್ನ ಮಕ್ಕಳು ಆಗ್ಬೇಕು, ದಾಟ್ಬೇಕು, ಆಮೇಲೆ ಒಂದು ಮದ್ವೆ ಮಾಡ್ತೇನೆ ನಮ್ಮ ಮನೆ ಹತ್ರ ಹೇಳಿದ್ ನಾನು. ಊರನ್ನರೆಲ್ಲರೂ ಬೈದ್ರು, ವಯಸ್ಸು ಹೋಗುತ್ತಾ ಮಾಡು ಒಬ್ಬತ್ ನಮ್ಮ ಮಗ ಅಂದ್ರು. ನಾನ ಇರ್ಲಿ ನೋಡುನು ಅಂತ ಮಾಡ್ಲಿಲ್ಲ. ಈಗ ನೋಡು, ಅವ್ರು ಚಂದ ಗಂಡ ಮನ್ಯಾಗ ಅದಾರ, ಮತ್ತ ಆತ್ ಈಗ ಮಾಡಕತ್ತೀವಲ್ಲ. ಆತ್ ಬಿಡ್ರಿ, ಆತು. ಒಟ್ಟು ಹೆಂಗ ಹೆಣ್ಣಾದ್ರೂ ಗಂಡಾದ್ರೂ ನಾವು ಬಾಳ್ಸ್ಕೊಂತೀರಂದ್ರಲ್ಲ, ಅಷ್ಟ ಸಾಕು. ಹಾ ಹಾ ಅಮ್ಮರ ಬರ್ತೀನಿ ರೀ. ಬರ್ತೀನವ ತಂಗಿ. ಆ, ಸ್ವಾಮ್ಯಾರ ನಮಸ್ಕಾರ ರೀ. ತಮ್ಮ ಬರ್ತೀನಪ್ಪ. ನನ್ನ ಸೊಸಿ ಹೋಗೇ ಬಿಟ್ಲು, ವಾಪಸ್ ಬರಲೇ ಇಲ್ಲ. ಆ, ಅಯ್ಯೋ ಹೌದಲ್ಲ, ನಾನೇ ಕಳ್ಸೀನಿ. ಆತ ಆಕಿ ಹೇಳ್ಬಿಡ್ರಿ, ಆ, ಬಂದ್ಲಂದ್ರ ಬರ್ತೀನಿ. ನಮಸ್ಕಾರ. ಲೇ ಸಂಗೀತ, ಅತ್ತೀರ ನೀವು ಏನು ಯೋಚನೆ ಮಾಡಕತ್ತೀರ ನಂಗೆ ಗೊತ್ತಾತು. ರಪ್ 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 ಮಳಿ ಬಂದು ನಿಂತಂಗ ಆತಲ್ರಿ. ಕಿವ್ಯಾಗಿನ ಉಯ್ಯನಾಗತ್ತ ನೋಡ್ರಿ ನಂಗೆ. ಏನ್ರಿ ನಮ್ಮನ್ನ ಯಾರನ್ನ ಮಾತಾಡಕ ಬಿಡ್ಲಾರ್ದಂಗ ಆಯಮ್ಮ ಕುಂಕುಮ ಕೊಡ್ತೀನಿ ಕುಂದರ್ರಿ ಅಮ್ಮರ ಅನ್ನಕತ್ತೀನಿ, ಆಗ್ಲೇ ಓಡೇ ಬಿಟ್ಲು.
ಅಮ್ಮರ.
ಓ ಸಂತೋಷಪ್ಪ, ಬಾ ಒಳಗ ಒಳಗ್ ಬಾ. ಅವರ ಏನ್ರ ಬಿಟ್ಟು ಹೋಗ್ಯಾರನ?
ಬರ್ರಿ, ಒಳಗೆ ಬರ್ರಿ. ಇಲ್ಲ ಇಲ್ರಿ, ಅವ್ವರ್ನ ಕಾರ್ನಾಗ ಕುಂದ್ರಸಿನಿ. ಒಂದೇ ನಿಮಿಷ ಒಂದು ವಿಷಯ ಹೇಳಕ್ ಬಂದೆ. ಅದು ನಾ ಬಂದಿರೋದು ಯಾವ ವಿಷಯಕ್ಕಂತ ಅವು ಗೊತ್ತಿಲ್ಲ. ನಾ ಭಾಳ ತಿರಂಗಿಲ್ಲ, ಎರಡು ನಿಮಿಷ ಮಾತಾಡ್ಬಿಡ್ತೀನಿ. ನೀವೇನು ಗಾಬರಿ ಆಗ್ಬೇಡ್ರಿ. ಅವ್ರು ಏನು ಹೇಳಿರ್ತಾರಂತ ನಂಗೆ ಗೊತ್ತೈತಿ. ನಮಗೆ ಗಂಡು ಮಕ್ಳು ಬೇಕಾ ಬೇಕು, ಹೆಣ್ಣು ಮಕ್ಳಕ್ಕಿಂತ ನಮಗೆ ಗಂಡು ಮಕ್ಳು ಬೇಕು, ಹಂಗೆ ಹಿಂಗೆ ಅಂತ ಅಂದಿರ್ತಾರ. ನಂಗೆ ಗೊತ್ತು. ಅವ್ರು ಅದಕ್ಕೆ ಇಲ್ಲಿವರೆಗೂ ನಾನು ಕರ್ಕೊಂಬಂದಾರ ಮದ್ವೆ ನೀವು ಮಾಡಿ ಅಂತ ನನಗೆ ಗೊತ್ತು.
ನೀವ್ಯಾರು ಬೇಜಾರು ಮಾಡ್ಕೋಬೇಡ್ರಿ. ನಾನಂತರೂ ಮನ್ಸಾರೆ ಅಂದ್ರೆ ಮನ್ಸಾರೆ ನಾನು ನಿಹಾರಿಕನ್ ಪ್ರೀತಿ ಮಾಡ್ತೀನಿ. ನಂಗೆ ನಿಹಾರಿಕಾ ಅಂದ್ರೆ ಭಾಳ ಅಂದ್ರೆ ಭಾಳ ಪ್ರೀತಿ. ನಾನು ಆಕಿನ ಯಾವತ್ತೂ ಕೈ ಬಿಡಲ್ಲ. ಧೈರ್ಯವಾಗಿ ನೀವು ಮದ್ವೆಗೆ ಒಪ್ಕೋರಿ, ನನ್ನನ್ನು ನೋಡ್ಕೊಳ್ರಿ. ನಮ್ಮವ್ವ ಒಂದು ಸ್ವಲ್ಪ ಮಾತಾಡ್ತಾಳೆ, ಇಲ್ಲ ಅಂತ ಹೇಳಲ್ಲ. ಆ, ದಯಮಾಡಿ ನಿಮ್ಮ ಕೈ ಮುಗಿತೀನಿ. ಹ್ಞೂ ಅಲ್ಲಪ್ಪ, ಆತ ಒಳಗರ ಬಾರ ತಮ್ಮ. ಇಲ್ಲ ಇಲ್ರಿ, ನಾನು ಬೇರೆ ಏನೋ ನೆವ ಮಾಡಿ ಬಂದೀನಿ. ಎರಡು ನಿಮಿಷ, ಮತ್ತೆ ಜಾಸ್ತಿ ಇರೋಕ್ಕಾಗಲ್ಲ. ಬರ್ತೀನಿ ರೀ, ಬರ್ತೀನಿ. ಆ, ಮಾವರ, ನಾನು ನಿಮ್ಮನ್ನಾಗಲೇ ಒಪ್ಕೊಂಡ್ಬಿಟ್ಟಿನಿ ಮಾವರ ಅಂತ ಹೇಳಿ. ದಯವಿಟ್ಟು ಈ ಮದ್ವೆ ನಿಮ್ಮ ಕೈಯಾಗ ಐತಿ. ನಮ್ಮವ್ವ ಹೇಳಿದ್ದಕ್ಕೆ ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡ್ರಿ. ನಾನು ನಿಮ್ಮ ಮಗಳಿಗೆ ಆಧಾರ ಸ್ತಂಭವಾಗಿರ್ತೇನೆ. ಆತ್ರಿ, ಇಷ್ಟು ಸಾಕಲ್ಲ ನಿಮಗೆ? ನಾ ಯಾವ್ದೇ ಕಾರಣಕ್ಕೂ ಆಕಿಗೆ ಬಿಡೋದಿಲ್ಲ.
ಆತ್ ಬಿಡಪ್ಪ, ನೀನ ಇಷ್ಟು ಹೇಳಿದ್ಮ್ಯಾಗ ಇನ್ನೇನೈತಿ. ಆತ, ಎಲ್ಲ ಚಲೋ ಆಗ್ಲಿ. ಆತ, ನೀವು ನಾಳೆ ಬರ್ರಿ, ನಾಳೆ ಬಂದ್ಬಿಡ್ರಿ. ಅದೇನೈತಿ ಮುಗ್ಸ್ಕೊಂಬಿಡಣ. ನಮಗ ಯಾವಾಗ ಬಡ ಬಡ ಮದುವೆ ಮಾಡ್ತೀವಿ ಅನ್ನಂಗ ಆಗೈತಿ ಕರೆನ. ನಿನ್ನಂತ ಒಳ್ಳೆ ಅಳಿಯ ಈಗ ನಿಜವಾಗ್ಲು ಭಾಳ ಪುಣ್ಯ ಮಾಡೀವಿ ನಾವು. ಭಾಳ ಉಪಕಾರ ತಪ್ಪ ಬಂದು ಹೇಳಿದ್ದಕ್ಕೆ. ಇಲ್ಲ ಅಂದ್ರೆ ನಮ್ಗೆ ಕರೆನ ಅರ್ ಅರ್ಮನ್ಸ್ ಹಾಕಿತ್ತಪ್ಪ. ನೀ ಏನಾರ ಅನ್ನ. ಆತ, ಹೋಯ್ ಬಾ, ಹೋಯ್ ಬಾಯಪ್ಪ.
ಹ್ಞೂ ರೀ, ಮಾವರ್ ಫೋನ್ ಐತಲ್ರಿ, ನಾನು ಫೋನ್ ಮಾಡ್ತೀನಿ ರೀ, ಮಾತಾಡ್ತೀನಿ ಮಾವರ್ ಜೊತೆಗೆ. ಬರ್ತೀನಿ ರೀ ಅಮ್ಮರ್, ಬರ್ತೀನಿ ರೀ, ಬರ್ತೀನಿ ರೀ.
ಲೇ ಸಂಗೀತಿ, ಕರೆನ ಹುಡುಗ ಭಾಳ ಚಲೋ ಅದನ್ಲೇ. ಹ್ಞೂ ರೀ ಅತ್ತಿಯರ, ಎಷ್ಟು ಚಲೋ ಅದ ನೋಡ್ರಿ ಹುಡುಗ. ಅಲ್ರಿ, ಅವ್ರ ಅಮ್ಮೂರ್ನ ಇನ್ನ ಮದ್ವಿನ ಆಗಿಲ್ಲ ನಮ್ ನಿಹಾರಿಕನ್ನ, ಈಗ ಬಿಟ್ಟು ಕೊಟ್ಬಿಟ್ಟ. ನೀ ನಮ್ಮವ್ರು ಹೇಳೋದನ್ನ ಅದ ಅಂತೀನ್ರಿ ನಾನು. ನೋಡ್ರಿ, ಈಗ ಅವ್ರವ್ ಹಿಂಗ ಮಾಡಿರ್ತಾಳ್ರಿ <clears throat> ಎಲ್ಲ ಕಡೆ. ಹುಡುಗಿ ನೋಡಕ್ ಹೋದಲ್ಲೇ ಇವ್ನ್ ಗೊತ್ತಾಗೈತ್ರಿ ಅದು ಭಾಳ ಮಾಡಿ ಹುಡುಗ. ಅದಕ್ಕ ಬಂದ್ ಹೇಳನ್ರತ. ಮತ್ತಿನ್ ಫೋನ್ ಮಾಡಿ ಹೇಳಿದ್ರು ಕೆಲ್ಸ ಕೆಡತ್ತ, ನಾ ಮತ್ತೆ ಒಲಿ ಇಲ್ಲ ಅಂತ ಹೇಳ್ಗಿಳವಂತನ ಹಿಂದ ಓಡ್ ಬಂದೈತ್ರಿ ನೆವ ಮಾಡಿ ಹುಡುಗ. ಪಾಪ ಎಂತ ಹಾಳು ಮುದುಕಿ ಐತ್ರಿ, ಹಿಂಗ ಮಾಡಿ ಮಗನ್ ಮದ್ವೆ ಮಾಡಿಲ್ ಕಾಣತ್ತ. ಏನ ಇವ ಮ್, ಒಂದೇ ಮದ್ವಿನ ಹೌದಿಲ್ರಿ? ಅಂದ್ರ ಅವರಪ್ಪಗ ಇಬ್ರು ಏನ್ರಿ ಹೆಂಡ್ತ್ಯಾರ ಹಂಗೇನ್ರ ಅದಾರನ್ರಿ? ಯಾಕಂದ್ರೆ ಹೆಣ್ಮಕ್ಳಿಗೊಂದು ಮಗ್ಗೊಂದು ಮಾಡ್ತಿದ್ದಂಗ ಐತಿ ಮುದುಕಿ ಅನ್ಸತ್ ನಂಗೆ ಯಾಕ ಈಗ.
ಏ ಸಂಗೀತವ, ಏನು ಮಾತಾಡ್ತೀಯ?
ಹಂಗಲ್ರಿ ಸ್ವಾಮ್ಯಾರ, ಈಗ ಮತ್ ನೋಡ್ರಿ, ಮತ್ತ ಆ ಹುಡುಗ ಮದ್ವೆ ಮಾಡೋದ್ ಲಘು ಬೇಡ ಅಂತ, ಮೂರು ಮಕ್ಳು ಮದ್ವೆ ಮಾಡೋರ್ಗು ಈಕೆ ಬೇಡನ್ನ ಅಂತ ಸ್ವಚ್ಛ ಹೇಳ್ತಾಳ ಮತ್ತ.
ಅಲ್ಲ ಸಂಗೀತವ, ಅದು ಹೆಂಗ ತಂಗಿ ನೀ ಲೆಕ್ಕ ಹಾಕುದು? ಮೊದ್ಲಿಗೆ ಎರಡು ಹೆಣ್ಣದವಲ್ಲ, ಅವು ಏನು ಮೊದ್ಲೇದಕ್ಕಿ ಮಕ್ಕಳನ? ಏ ಆಮೇಲೆ ನಡಕ್ಕಿರತ್ತ ಎರಡನೇದಕ್ಕಿ ಮಗ, ಲಾಸ್ಟ್ನೇದಕ್ಕಿ ಮೂರನೇದ ಮೂರನೇದ ಹೆಂಡತಿ ಮಗ, ಹಂಗೇನ್ರ ಅದ ಅಂತ ಮಾಡಿ. ಯವ್ವ, ಏನು ಶಾಣೆ ಅದೇಯವ್ವ ಸಂಗೀತವ. ಹಂಗಲ್ಲ, ಅವು ಹಂಗ ಮತ್ತೆ ಹೆಣ್ಮಕ್ಳ ಮ್ಯಾಗ ಒಂದಿಟ್ಟು ಹೆಣ್ಮಕ್ಳ ಮ್ಯಾಗ ಒಂದಿಟ್ಟು ಒಲವು ಜಾಸ್ತಿನೇ ಇರುತ್ತೆ. ಆ ಕಡೆ ಮಂದಿನ ಹಂಗೆ ನೋಡವು, ಏನು ಮಾಡೋಕ್ಕಾಗಲ್ಲ. ಹ್ಞೂ ಸಂಗೀತ, ಯೋಚನೆ ಮಾಡ್ಬೇಡ. ಹುಡುಗಂಕ್ರು ಕರೆನ ಚಲೋ ಅದನ. ನಾಳೆ ಅಂತೂ ಎಲ್ಲ ಸರಿ ಸರಾಗವಾಗಿ ಅವರಿಬ್ಬರದು ಎಂಗೇಜ್ಮೆಂಟ್ ಆಯ್ತು, ಗೆದ್ವಿ ಒಟ್ಟು.
ರೀ ಹ್ಞೂ ರೀ, ನನಗೂ ಭಾಳ ಖುಷಿ ಆತ ಕರೆನ. ಆತ, ಹೆಂಗ ಆಕಿದೊಂದು ಮದುವೆ ಆಗಿ ಆಕಿ ಒಂದು ಚಂದಾಗ ಗಂಡನ ಜೊತೆ ಬಾಳೆ ಮಾಡಿದ್ರೆ ಸಾಕು. ಅವ ನೋಡಿದ್ರೆ ಎಷ್ಟು ಜೀವ ಮಾಡ್ತಾನೆ ಹೆಂಡ್ತಿನ, ಇದು ನೋಡಿದ್ರೆ ನಾಯಿ ಮಾಡ್ದಂಗೆ ಮಾಡ್ತಲ್ರಿ. ಹೆಂಗ್ರಿ ಇದು ಕೇಳೋದು?
ನೋಡು, ಅತ್ ಮಾತಾಡ್ತೀನಿ ನನ್ನ ಫೋನ್ಯಾಗ, ಮಾತಾಡ್ಲಿ. ಏನು ಮಾತಾಡ್ತಾನೆ ಹೆಂಗೆ ಅದನ್ನ ಆಕಿ ಕೇಳ್ಸುನು. ಬರ್ಬೋದು, ಆಕಿಗೂ ಆಸೆ ಹೇಳೋಕ್ಕಾಗಲ್ಲ. ನೋಡೋಣ, ಯಾಕೆ ತಲೆ ಕೇಶಂತಿ, ಸುಮ್ ಸುಮ್ಮಿರು, ನೋಡೋಣ ಅಂತ.
ಹ್ಞೂ ಆತು, ಬರಪ್ಪ, ನಾನು ಬರ್ತೀನಿ. ಹಂಗ ನೋಡಿ ಹೋಗುನು ಕೇಳಿ ಹೋಗುನು ಅಂತ ಅನ್ಕೊಂಡ್ ಬನ್ನೆ. ಮತ್ತೆ ಈ ವಿಷಯನ ರಮೇಶಿಗೆ ಹೇಳ್ತೀನಿ, ನಾಳೆ ರಜಾ ಹಾಕಂತ ಹೇಳ್ತೀನಿ ಅವಂಗ. ಹಾ ಸಂಗೀತವ್ವ, ಏಯ್ ಹ್ಞೂ ರೀ, ಗೀತಾಗೂ ಹೇಳ್ಬಿಡ್ರಿ. ಇಲ್ಲ ಒಂದು ಕೆಲಸ ಮಾಡ್ತೀನಿ ರೀ ದೇವ್ರ, ನೀವು ಹೋಗಿರ್ರಿ. ಒಂದಿಟ್ಟು ನಾನು ಬಾಗಿಲು ಮುಂದೆ ಕಸ ಗಿಸ ಅಂದ ದೇವ್ರ ಮುಂದೆ ದೀಪ ಹಚ್ಚಿ ಚಾ ಮಾಡ್ಕೊಟ್ಟು ಬರ್ತೀನಿ. ಹ್ಮ್, ಆತು, ಸ್ವಾಮಿಯವ್ರಿಗೆ ಮಾಡಿಕೊಡು.
ನೀನು ಕುಂದ್ರ ಬೇವ, ಚಾ ಕುಡ್ದು ಹೋಗಂತೆ ಅಂತ.
ಏ ಯಪ್ಪ ಬೇಡಪ್ಪ ಯಪ್ಪ, ನನಗಂಕರು ಎದಿ ಉರ್ತಾ ಅಂದ್ರೆ ಉರ್ತ ತಮ್ಮ, ಸಾಕಾಗೈತ್ ನನಗಂಕ್ರ ಯಪ್ಪ. ನಿನ್ನೆ ಹೊಟ್ಟಿ ಜಿಲಿಲಿಲಿಲಿಲಿಲಿ ಅಂತ ಜಾಡ್ಸೈತಿ ಕಿತ್ತ. ಒಲ್ಲಪ್ಪ ಯಪ್ಪ ಒಲ್ಲೆ.
ಆತ್ ತಗೋ ಹಂಗಂದ್ರೆ ನಾನೇ ಬರ್ತೀನಿ ತಗೋ, ರಮೇಶಿಗೆ ಹೇಳ್ತೀನಿ ನಾನು, ಈಕಿ ಬಂದು ಹೇಳ್ತೀವಂತ.
ಹ್ಮ್ ಯಾಕಾಗೋಲಕ್ತು ಬರ್ರಿ ಸ್ವಾಮ್ಯಾರ, ಬರ್ತೇನ್ರಿ ನಾ. ಇವ್ರಿಗೆ ಹೇಳ್ತೀನಿ ಹೋಗಿ ವಿಷಯ.
ನಮಸ್ಕಾರ ಅಮ್ಮ, ಓ ಬರ್ರಿ ಓ ಬರ್ರಿ.
ರೀ ಹಂಗ ಹೋಗೋ ಮುಂದಾಗ ನಿಮ್ಮ ಫೋನ್ ತಗೋರಿ. ಏನು?
ಫೋನ್ ಯಾಕ್ಲೇ?
ಅಯ್ಯ, ಆ ಗೀತಾಗ ನಿಮ್ಮ ತಮ್ಮಗ ತೋರ್ಸೋದ್ ಬೇಡನ? ಏನು ಅವ ಆ ವಿಕ್ರಮ ನನ್ನ ಮಗಳು ಒಲ್ಲೆ ಅಂದ್ರ ನನ್ನ ಮಗಳು ಯಾವ್ದಾರ ಇದಕ್ಕೆ ಹೋಗಿ ಭೂತಾಳ ಅಂತ ಮಾಡಿದ್ದೇನತ್ತ ಗಟರದಾಗ ಹೋಗಿ, ಅದಕ್ಕ ಮೊದ್ಲು ತೋರಿಸ್ತೀನಿ. ಹಂಗ ಆಕಿಗೆ ಸೌಜನ್ಯ ಹೇಳಿ ಬರ್ತೀನಿ, ಕಳಸವ ನಿನ್ ಮದುವೆಗ ಹುಡುಗಗ ಅವನ ಮನಿಕಿನ ಹತ್ತರಷ್ಟು ದೊಡ್ಡದ ತೋಡಂತಂದು ಹೇಳಿ.
ಇಂಥವೆಲ್ಲ ಯಾಕೆ ಮಾತಾಡ್ತಿ? ಬಡ ಬಡ ಸ್ವಾಮಿ ಚಾಕಿಡ ಹೋಗೋಣಂತ.
ಹಾ ಹಾ ಇರ್ವಲ್ದಕ್ಕ ನೀವು ತಗೊಳ್ರಿ ಫೋನ್, ನಿಮ್ಗೆ ಗೊತ್ತಾಗೋದಿಲ್ಲ ಯಾವಾಗ ಏನ್ ತೋರಿಸ್ಬೇಕು ಯಾರಿಗೆ ತೋರಿಸ್ಬೇಕು ಅದನ್ನ ತೋರಿಸ್ಬಿಟ್ರೆ ನನಗೂ ಸಮಾಧಾನ ಅತ್ತಾಗ.
ಆತ್ ಬಿಡೋ ಮಾರೈತಿ.
ಹಾ ನಿಮಗೇನ್ರಿ, ನೀವು ಮಾತಾಡ್ತೀರಿ, ನನಗೆ ಗೊತ್ತಿಲ್ಲ. ಹಡ್ದ ಹೊಟ್ಟಿ ಸಂಕಟ ಹಂಗ ಮಗಳನ್ನ ಸಾಯ್ಲ್ ಬಿಡು ಸಾಯ್ಲ್ ಅಂತಂದು ಮಾತಾಡ್ದಂಗಲ್ಲ.
ಗೋ ಇವನು ಹೋಗು, ಚಾಕಿಡು, ಸ್ವಾಮಿಯರಿಗೆ ಹೊತ್ತಾಗತ್ತ.